ಆತ್ಮಹತ್ಯೆ ಇದರಲ್ಲಿ ಡೆತ್ ನೋಟಲ್ಲಿ. ಅದರಿಂದ ಇಲ್ಲಿ ಈ ವಿಷಯದಲ್ಲಿ ಸರ್ಕಾರವೇ ಜವಾಬ್ದಾರಿ ತಗೋಬೇಕಿಲ್ಲಿ, ಒಬ್ಬ ಮಂತ್ರಿದಲ್ಲ ಇದು. ಹಲವಾರು ಇಲಾಖೆಗಳಲ್ಲೂ ಇದೇ ರೀತಿಯಲ್ಲಿ ನನಗೆ ಒಂದು ಚರ್ಚೆ ಆಗೋದು ಅಧಿಕಾರಿಗಳ ಮಟ್ಟದಲ್ಲೇ. ದುಡ್ಡು ಈ ರೀತಿ ಸ್ವೇಚ್ಛಾಚಾರವಾಗಿ ಹಲವಾರು ಬೋರ್ಡ್ ಕಾರ್ಪೊರೇಷನ್ ಇದೇ ರೀತಿಯಲ್ಲಿ ದುಡ್ಡು ಲೂಟಿಯಾಗಿದೆ ಅಂತಕ್ಕಂಥ ಹೇಳ್ತಾರೆ.
ಬಡವರಿಗೆ ಕೊಡೋದು.
ಬಡವರು ಹೋಗ್ಬೇಕಾದ ದುಡ್ಡು ಈ ರೀತಿ ನಡ್ಕೊಂಡು ಹೋಗಿದೆ ಅಂತಕ್ಕಂಥ ಹೇಳ್ತಾರೆ. ಅದರಿಂದ ಇಲ್ಲಿ ಮುಖ್ಯಮಂತ್ರಿಗಳೇ ನೇರವಾಗಿ ಹೊಣೆ ಹೊರಬೇಕು ಇದನ್ನ. ಬರೀ ಒಬ್ಬ ಸಚಿವರನ್ನ ತಲೆದಂಡ ತೆಗೆಯೋದಲ್ಲ, ಈ ಸರ್ಕಾರ ತಲೆದಂಡ ತೆಗಿಬೇಕು ಇವತ್ತು. ನೋಡೋಣ ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ.
ಈಗಾಗಲೇ ಎಸ್ I T ಅಧಿಕಾರಿಗಳು ಪದ್ಮನಾಭನ್ ಅಂತ ಅಧಿಕಾರಿನ ಅರೆಸ್ಟ್ ಮಾಡಿದ್ದಾರೆ. ಅವರು ಕೂಡ ಆ, ನಾಗೇಂದ್ರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ.
ಅವ್ರು ನಾನು ರಜದಲ್ಲಿದ್ದೆ, ನನಗೆ ಗೊತ್ತೇ ಇಲ್ಲ, ನನ್ನ ಸೈನ್ ಅಲ್ಲ ಅಂತ ಈಗಲೇ ಹೇಳ್ತಾವ್ರಲ್ಲ.
ನಾಗೇಂದ್ರ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥ ವಿಚಾರ ಆ, ಪದ್ಮನಾಭನ್ ಅಧಿಕಾರಿ ಅಧಿಕಾರಿಗಳ ಮುಂದೆ ಎಂ ಡಿ ಏನಿದ್ರು ಈ ಹಿಂದೆ ಅವರು ಪದ್ಮನಾಭ ಅವರು ನಾಗೇಂದ್ರ ಅವರ ಹೆಸರನ್ನ ಹೇಳಿದ್ದಾರೆ ಅನ್ನೋದು.
ಯಾರು? ಹಾ ಹಾ
ಅವರ ಹಣದ ಹೆಸರೇ ನಾವು ಟ್ರಾನ್ಸ್ಫರ್ ಮಾಡಿದ್ವಿ.
ಇಲ್ಲ, ಅದಕ್ಕೆ ಅದಕ್ಕೆ ಇಲ್ಲಿ ಹೇಳ್ತಾ ಇರೋದು ನಾಗೇಂದ್ರ ಒಬ್ರಿದಾರೋ ಇಲ್ಲ ಇನ್ಯಾರು ಸೇರೋರು ಇದರಲ್ಲಿ? ಪಾಪ ತೆಲಂಗಾಣದ ಜವಾಬ್ದಾರಿ ಯಾರ್ಯಾರು ವಹಿಸ್ಕೊಂಡಿದ್ರಿ? ನಾಗೇಂದ್ರ ಒಬ್ಬನಿಗೆ ಕೊಟ್ಟಿದ್ರಾ ತೆಲಂಗಾಣ ಜವಾಬ್ದಾರಿನ? ಯಾರ್ಯಾರು ವಹಿಸ್ಕೊಂಡಿದ್ರಿ ತೆಲಂಗಾಣದಲ್ಲಿ? ಕೊಡ್ಬೇಕಾಗಿತ್ತಲ್ಲ ಚಂದ, ಇಲ್ಲಿಂದ ಲೂಟಿ ಮಾಡಿ. ಯಾರ್ಯಾರು ಎಷ್ಟೆಷ್ಟು ತಗೊಂಡೋದ್ರಿ?
ದೇವೇಗೌಡರು ಮೋದಿ ಮುಂದೆ ಹೇಳಿದ್ರಲ್ಲ, ದೇವೇಗೌಡರು ಮೋದಿ ಮುಂದೆ ಹೇಳಿದ್ರಲ್ಲ, ಹಣ ಹೋಗ್ತಾ ಇರೋದನ್ನ.
ಇಲ್ಲಿ ಯೂನಿಯನ್ ಬ್ಯಾಂಕ್ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಇದು ಅಲ್ಟಿಮೇಟ್ಲಿ ಕೇಂದ್ರ ಸರ್ಕಾರದ ಸಿ ಬಿ ಐ ಇಂದಲೇ ತನಿಖೆ ಆಗಬೇಕಾಯ್ತದೆ. ಇದು ಅವ್ರ ಆಗಲೇ ಲೆಟರ್ ಬರೆದವ್ರೆ ಬ್ಯಾಂಕ್ನವರು,
ಆ ವ್ಯಾಪ್ತಿಗೆ ಆ ವ್ಯಾಪ್ತಿಗೆ.
ಅಲ್ಲಿ ವ್ಯಾಪ್ತಿಗೆ ಬರುತ್ತಿದೆ ಅಲ್ಟಿಮೇಟ್ಲಿ. ಇದು ಮುಚ್ಚಾಕೊಳ್ಳೋದಕ್ಕೆ ಇದು ಎಸ್ ಐ ಟಿನ ತರಾತುರಿಲಿ ಮಾಡ್ಕೊಂಡು ಎಲ್ಲೆಲ್ಲಿ ರೆಕಾರ್ಡ್ಗಳನ್ನ ಸುಟ್ಟಾಕ್ಬೇಕು. ಪೆನ್ ಡ್ರೈವ್ ತಗೊಂಡು ಹೋದ್ರಲ್ಲ ಅವ್ರ ಮನೆಯಿಂದ, ಚಂದ್ರಶೇಖರ್ ಮನೆಯಿಂದ ಪೆನ್ ಡ್ರೈವ್ ದಾಖಲಾತಿ ಎತ್ಕೊಂಡು ಹೋಗವ್ರೆ ಅಂತ ಬಂತಲ್ಲ, ಎಲ್ಲಿದೆ ಆ ಪೆನ್ ಡ್ರೈವು? ಏನೋ ಇತ್ತೀಚೆಗಂತೂ ಈ ಪೆನ್ ಡ್ರೈವ್ ಕತೆ ಜಾಸ್ತಿ ಆಗ್ಬಿಟ್ಟವಪ್ಪ, ಅದೇನು ಗೊತ್ತಿಲ್ಲ.
ಸರ್, ಈಗ ರಾಜ್ಯ ಬೆಂಗಳೂರು ಸೇರಿದ ರಾಜ್ಯದಲ್ಲಿ ಸಾಕಷ್ಟು ಮಳೆ, ಸುಮಾರು ಮರಗಳು, ಸುಮಾರು ಜನಸಾಮಾನ್ಯ ಸಮ- ಸಮಸ್ಯೆ ಕೂಡ ಆಗಿದೆ.
ಇವತ್ತಿನ್ನೂ ಹೊರಟಿಲ್ವಾ ನಗರ ಪ್ರದಕ್ಷಿಣೆಗೆ? ಇನ್ನೂ ಹೊರಟಿಲ್ವಾ?
ಲಾಸ್ಟ್ ವೀಕ್ ಮಾಡಿದ್ರು.
ಹೋದ್ವಾರ ಹೋದ್ವಾರ ಮಾಡಿ ಏನು ಆಕ್ಷನ್ ತಗೊಂಡವ್ರೆ? ಕಳೆದ ವರ್ಷವೂ ಮಾಡಿದ್ರಲ್ವಾ? ಈ ಸರ್ಕಾರಕ್ಕೆ ಏನಾದರೂ ಅನುಭವ ಇದೆಯಾ? ಏನು ಬರೀ ನಗರ ಪ್ರದಕ್ಷಿಣೆ ಹೋಗಿ ಸುಮ್ಮನೆ ಶೋ ಮಾಡ್ಬಿಟ್ಟು ಬಂದ್ರೆ ಆಯ್ತಪ್ಪ? ನನ್ನ ಪ್ರಶ್ನೆ ಮಾಡ್ಬೋದು ನೀವು. ನಾನು ಎರಡ್ ಸಾವಿರದ ಆರು ಮುಖ್ಯಮಂತ್ರಿ, ಯಡಿಯೂರಪ್ಪನವ್ರು ನಾವು ಸರ್ಕಾರ ಮಾಡಿದ್ವು. ಇದೇ ಧರ್ಮಸಿಂಗ್ ಅವರು ಎಸ್ ಎಂ ಕೃಷ್ಣ ಕಾಲದಲ್ಲಿ ಅಲ್ಲೆಲ್ಲೋ ನಿಮ್ಮ ಜೆ ಪಿ ನಗರದ ಹತ್ರ ಪುಟ್ಟೇನಹಳ್ಳಿ ಕೆರೆ ನುಂಗಾಕಿದ್ರಲ್ಲ, ಆ ಇದು ಪುಟ್ಟೇನಹಳ್ಳಿ ಅಲ್ಲ, ಇನ್ನೊಂದು ಯಾವ್ದು ಅಲ್ಲಲ್ಲ, ಆ ಕಡೆ ಇನ್ನೊಂದಿದೆ, ಡಾಲರ್ಸ್ ಡಾಲರ್ಸ್ ಕಾಲೋನಿ ಅಂತ ಮಾಡಿದ್ರು. ಆ ಕೆರೆ ಮುಚ್ಚಾಕಿ, ಅಲ್ಲ ಸಾರಕ್ಕೆಲ್ಲ ಆ ಕಡೆ ಇನ್ನೊಂದು ಬ್ಯಾ ಹ್ಮ್ ಇದು ಬಿ ಬಿ ಇಂದ ಶುರುವಾಗುತ್ತೆ ಸ್ವಲ್ಪ. ಇಲ್ಲಿ ಅಲ್ಲಿ ಸೈಟ್ ರಚನೆ ಮಾಡಿ ಕೆರೆ ಮುಚ್ಚಾಕಿ ಮೂರಡಿ ನಾಲ್ಕಡಿ ಐದಡಿ ನೀರು ನಿಲ್ತಲ್ಲ. ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ, ಇದೇ ಸಿದ್ದರಾಮಯ್ಯ ಡೆಪ್ಟಿ ಸಿ ಎಂ ಆಗ. ಆಗ ನಗರ ನಗರಾಭಿವೃದ್ಧಿ ಯಾರು ಇಟ್ಕೊಂಡಿದ್ರು ಗೊತ್ತಿಲ್ಲ ಆಗ ಕಾಂಗ್ರೆಸ್ ಸರ್ಕಾರದಲ್ಲಿ. ಅವತ್ತು ಐದಡಿ ನೀರು ನಿಲ್ತಿತ್ತಲ್ಲ ಮಳೆಗಾಲದಲ್ಲಿ ಆ ಪುಟ್ಟನಹಳ್ಳಿ ಒಳಗೆ, ಜೆ ಪಿ ನಗರ ಭಾಗದಲ್ಲಿ, ಡಾಲರ್ಸ್ ಕಾಲೋನಿ, ಹಾ ಬಿಳೆಕಳಹಳ್ಳಿ. ಅವತ್ತು ನಾನು ಮುಖ್ಯಮಂತ್ರಿ ಆಗಿ ಅಲ್ಲೇನು ಪ್ರವಾಸ ಮಾಡದೆ, ಅವತ್ತು ನಾವು ತೆಗೆದುಕೊಂಡಂತ ನಿರ್ಧಾರ, ಅಲ್ಲೇನು ಅವತ್ತು ಅಲ್ಲಿ ನೀರು ನಿಲ್ತಾ ಇದ್ದಿದ್ದಕ್ಕೆ ತೀರ್ಮಾನ ಕೊಟ್ಟೆ ನಾನು ಮುಖ್ಯಮಂತ್ರಿಯಾಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ. ಇವತ್ತು ಸಹ ಬೆಂಗಳೂರಿನಲ್ಲಿ ಎಲ್ಲಿ ನೀರು ನಿಂತರೂ ಅಲ್ಲಿ ನೀರು ನಿಲ್ತಾ ಇಲ್ಲ. ಇದು ಕುಮಾರಸ್ವಾಮಿ ಕೊಟ್ಟಿದ್ದ ಕಾಂಟ್ರಿಬ್ಯೂಷನ್ ಅಲ್ಲಿ ಆ ಮುಖ್ಯಮಂತ್ರಿಯಾಗಿ ಇಪ್ಪತ್ತು ತಿಂಗಳು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.